ಸರಜಿ, ಸರಜಿ, ಸರ್ನ ಬಾರೆ, ಟೇಮ್ ಆಯ್ತು. ಅಯ್ಯೋ, ಈ ಸರಜಿ ದಿವಸ ಲೇಟ್ ಮಾಡ್ತಾಳೆ ಏನು. ಆಮೇಕಿಂದ ಅಲ್ಲಿ ಹೋಗಿ ಉಸ್ಕೋಬೇಕಲ್ಲಿ ಆ ಗೌಡನ್ ತಗಿ. ಅದು ಇದು ಲೇಟಾಗಿ ಬಂದ್ರಿ, ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಇಲ್ದಿದ್ದೆಲ್ಲನೂ ಮಾತಾಡ್ತಾನೆ. ಅಯ್ಯ, ಲೇ ಸರಜಿ, ಬಂದ್ರ? ಇರಿ ಇರಿ, ಬಂದೆ ಬಂದೆ. ಅಯ್ಯೋ, ಮುಸ್ರೆ ತಿಕ್ತಿದ್ದೆ ಕಣಕ. ತಿರ್ಗೆಲ್ಲ ಕೆಲಸ ಎಲ್ಲ ಕ್ಯಾಮೆ ಮುಗಿದ್ಮೇಲೆ ಬಂದ್ಬಿಟ್ರೆ ತಿರ್ಗಾ ಹಾಕಿಲ್ಲ ಅಲ್ವಾ, ಅದಕ್ಕೆ ಮುಸ್ರೆ ತಿಕ್ತಾ ಇದ್ದೆ. ಬರ್ರಿ ಹೋಗೋಣ. ಏ, ನೀನ್ ತಡ ಮಾಡ್ತೀಯ ಕಣವ. ನಡಿ ಹೋಗೋಣ, ಇನ್ ಯಾರು ಬರಂಗಿಲ್ಲ ತಾನೇ? ಜಯಂ ಬತ್ತೀನಿ ಅಂತ ಹೇಳ್ತಿದ್ಲು, ಕರೆದ್ ಬರ್ಲೆ? ಆ ಜಯಮ್ಮನ್ ಕಾಯ್ಕೊಂಡು ಒಂದ್ ಗಂಟೆ ಕುಂತ್ಕ. ಅವಳು 10 ನಿಮಿಷ ಕಾಯಿಸ್ಬಿಟ್ಟು ಆಮೇಕಿಂದ ಇಲ್ಲ ನಾನು ಬರಕ್ಕಿಲ್ಲ ನೀವು ಹೋಗ್ರಿ ಅಂತ ಹೇಳ್ಬಿಟ್ಟು ನಂಗೆ ಯಾಕೋ ಮನ್ಸಿಗೆ ಸರಿ ಇಲ್ಲ ಹೋಗ್ರಿ ಅಂತ ಹೇಳ್ಬಿಟ್ಟು ಕಳಿಸ್ಬಿಡ್ತಾಳೆ ಜಯಮ್ಮ. ಯಾಕ್ ಬೇಕಾ ಜಯಮ್ಮನ್ ಸವಸ? ಬರ್ರಾಕ ಹೋಗೋಣ. ನೋಡಿ ನೋಡಿ ಸರ್ ಸರ್ನ ಹೋಗೋಣ. ಏನು ಮಳೆ ಬಂದಿದ್ದಾಗೈತೆ, ನೆಲ ಎಲ್ಲ ಯಾವ ಯಾವ ಹಂಗೆ ಐತಲ್ವೇ ಯಪ್ಪ, ಯಾವ ನೋಡು. ಓಯ್ ಪದ್ದಿ, ಜಯಕ, ಓ ಬತ್ತಾಳ್ ಕಣ್ರಮ್ಮಿ ಜಯಮ್ಮನುವೆ. ಏ ತಲೆ ಕೆಡ್ಸ್ಕೊಬೇಡ, ಸುಂಕೇನಿಯ ಬಾ. ಒಳ್ಳೆ ತಿಕ್ಲು ತಿಕ್ಲಂಗ ಆಡ್ತದ ಅದು. ಸರ್ ಸರ್ನ ಬಾ ಹೋಗನಿ. ಓಹ್ ನೋಡಿರಿ ಬತ್ತಳ್ ನೋಡಿರಿ, ಹೋಗಿ ಕೆಲ್ಸ ಇಟ್ಕೊಳ್ಳೋಣ. ಆಗ್ಲೇನೆ ಎಲ್ಲರೂ ಹೋಗೋವ್ರೆ ಅನ್ನಿಸ್ತದೆ, ನಾವೇ ತಡ. ನೋಡಿ ಕೆಲ್ಸ ಇಟ್ಕೊಳ್ಳೋಣ, ಅಷ್ಟೊತ್ತಿಗೆ ಬತ್ತಳಿ ಹಿಂದೇನೇನಿಯ. ಹಳೆ ತ್ಯಾವ ಎಲ್ಲನೂ ಹಂಗೆ ಐತೆ ನೋಡು ತ್ಯಾವ. ಹ್ಞೂ ಕಣಕ್ಕೂ, ರಾತ್ರಿ ಬಿತ್ತಲ್ಲ ಮಳೆ, ಅದಕ್ಕೆ ಹಂಗ ಆಗೈತೆ ಅಷ್ಟೇ ನೋಡಿ. ಓಹೋ, ಇದು ಮಲ್ಲಪ್ಪಣ್ಣರ್ದಲ್ವೇ ವಲ್ಲ, ಆಗ್ಲೇ ಗದ್ದೆ ನಾಟಿ ಮಾಡ್ಬಿಟ್ಟವ್ರೆ, ನೀವ್ ಹೋಗಿದ್ರೇನು? ಏ ನಮ್ಮೂನ್ ಕರ್ಸಿಲ್ಲ, ನಮ್ಮೂರ್ ಹೆಂಗಸ್ರನ್ ಕರ್ಸಿಲ್ಲ ನೋಡು, ಪಕ್ಕದೂರಿಂದ ಕರ್ಸ್ಬಿಟ್ಟು ನಾಟಿ ಮಾಡ್ಸವ್ನ ಎಲ್ಲನೂ ಗದ್ದೆಯ. ಅಯ್ಯೋ ಬಿಡು, ಏನ್ ಕೂಲಿ ಕಾರಿಲ್ಲ ಅಂದ್ರೆ ಏನಂತೆ. ಅಯ್ಯಪ್ಪಂಗೆ ನಮ್ಮೂರ್ ಹೆಂಗಸ್ ಯಾರು ಬೊಗ್ಗಿ ಮೈ ಬಗ್ಸ್ ಕೆಲಸ ಮಾಡಕ್ಕಿಲ್ವಂತ ನಾವೆಲ್ಲನೂ, ಅದಕ್ಕೆ ಪಕ್ಕದೂರಾದ್ರೆ ಮೈ ಬಗ್ಸ್ ಕೆಲಸ ಮಾಡ್ತಾರಂತೆ ಅಂತ ಹೇಳ್ಬಿಟ್ಟು ಪಕ್ಕದೂರನ್ನೇನಿಯ ಕರ್ಕ ಬಂದ್ ಮಾಡಿರೋದು. ಮಾಡ್ಕೊಂಡ್ರೆ ಮಾಡ್ಕೊಂಡ್ಲಿ ಬಿಡು, ನಮ್ಗೇನಂತೆ. ಓ ಅಷ್ಟೇ ನೋಡಿ ಅಕ್ಕ. ಏ ಸರೋಜಿ, ಪದ್ದಿ ನಿಂತ್ಕೊಳ್ರೆ. ಅಯ್ಯಪ್ಪ, ಅವಾಗಿಂದ ಕರಿತಾ ಇವನಿ, ನೀವು ನೋಡಿದ್ರೆ ಓಡಾಡಿ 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 ಹೋಯ್ತಾ ಇದ್ದೀರಾ. ಯಪ್ಪ, ಸುಸ್ತಾಯ್ತು ನನಗಂತೂ. ಏ ಸರ್ ಸರ್ ನಾ ಬರ್ಬೇಕಲ್ಲಿ, ಟೇಮ್ ಆಗಕ್ಕಿಲ್ವಾ? ಅಲ್ಲಿ ಏನ್ ನೋಡಿದ್ರೆ ಫಸ್ಟ್ ಏನಿಯ ರೇಗ ಆಡ್ತಾನೆ, ಬಾ ಸರ್ ಸರ್ನ. <laughs> ನಾನು ಬರ್ಬಾರ್ದು ಅಂತ ಅನ್ಕೊಂಡಿದ್ದೆ, ಏನ್ ಮಾಡ್ಲಿ, ಫೋನ್ಗೆ ರೀಚಾರ್ಜು ಮುಗ್ದೋಯ್ತು ಫೋನಾಗಿ. ಹಾಕಿಸ್ಕೊಳಕನ ದುಡ್ಡು ಬೇಕಲ್ವೇ ಮಾತಾಡಕ್ಕೆ, ಅದಕ್ಕೆ ಇವತ್ತೊಂದಿನ ಕೂಲಿಗೆ ಬಂದ್ರೆ ಆಮೇಕಿಂದ ದುಡ್ಡು ಕೊಡ್ತಾರೆ, ಮೊಬೈಲ್ ಕರೆನ್ಸಿ ಹಾಕ್ಸ್ಕೊಂಡು ನಾಳೆಯಿಂದ ಮಾತಾಡ್ಬೋದು. ಜಯಮ್ಮ ನಿಂದೊಳ್ಳೆ ಕತೆ ನೋಡಿ ನೋಡಿ. ಏ ಎಲ್ಲ ಉಸ್ರು ಉಸ್ರಾಗೆ ಏನೇ ಮಾಡಿಕೊಬಿಟ್ಟವ್ನಿ. ಸಾವ್ಕಾರಂತೂ ನೋಡಿ ಬಾಳೆಕಾಯಿಗಳೆಲ್ಲ ಬಿಟ್ಬಿಟ್ಟವ ಆಗ್ಲೇ ನೀನಿಯಾ. ಹೂ ಕಣಕ್ಕ, ಆಯಪ್ಪ ವ್ಯವಸಾಯ ಮಾಡಿದ್ರೆ ಎತ್ತಿದ ಕೈ ಬಿಡಕೋ, ಎತ್ತಿದ ಕೈ ಸಂದ ಹಿಕ್ ಮಾಡ್ಕೊಂಡವ್ನಿ ನೋಡ್. ಪರಂಗಿ ಗಿಡಗಳು ಎಲ್ಲ ಹಾಕ ಬಿಟ್ಟವ್ನಿ ಇಲ್ಲೇ ನೀನಿಯ. ಹ್ಞೂ ಹ್ಞೂ, ಎಲ್ಲ ಆಳುಗಳು ಮಾಡ್ತಾರೆ, ಆಳುಗಳು ತಗ ಮಾಡಿಸ್ತಾನೆ. ಯಪ್ಪ, ಬಿಸಿಲಿಲ್ದಿರೋದಕ್ಕೆ ಹೆಂಗೋನುವೆ ಅತ್ತಾಗ ಹೆಂಗೋನುವೆ ಮಾಡ್ಬೋದು ನಾಟಿಯ. ಏನಾರನುವೆ ಬಿಸಿಲು ಗಿಸ್ಲೇನ ಇದು ಬಿಟ್ಟಿದ್ರೆ ನೋಡೆ ಆಯ್ತಾನೆ ಇರ್ಲಿಲ್ಲ ಮಾಡಕ್ಕಂತೂನುವೆ. ಹ್ಞೂ ಕಣಕ್ಕ, ಬಿಸಿಲಿದ್ರೆ ಕೆಲಸ ಮಾಡಕ್ ಮನಸ್ಸೇ ಬರಕ್ಕಿಲ್ಲ. ಹೆಂಗ ತಂಪಾಗೈತದ ಹೆಂಗನ್ವೆ ಪಟ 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 ಮಾಡಿ ಮುಗಿಸ್ಬಿಡ್ಬೋದು ಬಿಡು. ಏ ನಮ್ಮೂರಾಗೆ ನಮ್ಮ ಅಮ್ಮರೂರಾಗೆ ಗದ್ದೆ ನಾಟಿ ಮಾಡ್ಬೇಕಾದ್ರೆ ಎಲ್ಲನೂ ಆಡುಗಳು ಹೇಳ್ಕೊಂಡು ನಾಟಿ ಮಾಡ್ತಿರ್ತವೆ. ನೀವ್ ಯಾರನ್ನ ಒಂದ್ ಏಳದ್ ಬಿಟ್ಟು ಪದಗಿದಾವ.
ನಾವೆಲ್ಲ ಏಳನ್ ಜಯಮ್ಮ, ನೀನ್ ಏಳ್ ಪದ್ವ. ನಮ್ಗೆ ಏಳು ಬತ್ತದ ಪದ್ವ ಹೇಳ್ಕೊಂಡು ನಾಟಿ ಮಾಡಕ್ಕೆ ನೀನ್ ಏಳು. ಏ ನಾನೆಲ್ಲಿಂದ ಏಳೆ, ನನಗೂ ಅಷ್ಟಿಷ್ಟೊಂದೇನು ಸರಿಯಾಗಿ ಗೊತ್ತಿಲ್ಲ. ನೀನ್ ಹಿಂಗೆ ಜಯಮ್ಮ ಮಾತಾಡ್ತಿರು. ಆ ಗೌಡ್ರು ಬಂದ್ರು ಅಂದ್ರೆ ಕ್ಯಾಕೋಸ್ ಮಕ್ಕುಗಿತಾರೆ. ಆ ಬಯ್ಯಂಗೆ ಬೇಕಾದ್ರೆ ದುಡ್ಡು ಬೇಕಾದ್ರೆ ಕೊಟ್ಬಿಡ್ತಾನೆ, ಆದ್ರೆ ಕ್ಯಾಮೆ ಮಾತ್ರ ಸರಿ ಸರಿಯಾಗಿ ಮಾಡ್ತಿರ್ಬೇಕು. ನೀನ್ ಮಾಡೋದ್ ಕಲ್ತ್ಕ ಮೊದ್ಲು. ಏ ನಾನೇನ್ ಬೊಯ್ಯಕ್ಕಿಲ್ಲ ಏಳು, ಗೌಡ್ರಿಗೆ ನನ್ ಸಂದ ಗೊತ್ತು, ಏನ್ ಬೊಯ್ಯಕ್ಕಿಲ್ಲ. ಜಯಮ್ಮ ಮಾಡಂಗ್ ಕಾಣೆ ಕೆಲ್ಸ ನೋಡಿ, ಮಾತಾಡ್ಕೊಂಡ್ ನಿಂತ್ಕೊಂಡೇ ಬುಟ್ಲತ್ತಾಗೆ. ಓ ಚನಕ, ನೀನು ಬಂದಿದ್ಯೇನು? ಓ ನಾನು ಆ ಕಡೆಗೆ ಬರ್ತೀನಿ ಇರು, ಇಲ್ಲಿ ಮುಗಿದೋಯ್ತು, ಆ ಕಡೆಗೆ ಬರ್ತೀವಿ ನಾವು ಮಾತಾಡ್ಕೊಳ್ಳನಿ. ಬಂದೆ. ಈ ಜಯಮ್ಮನ್ ಕರ್ಕ ಬರ್ಬಾರ್ದಿ, ಬರೀ ಮಾತಾಡೋದೇನಿಯ ಮಾತಾಡೋದೇನಿಯ, ಕ್ಯಾಮೆ ಮಾತ್ರ ಮಾಡಕ್ಕಿಲ್ಲ ನೋಡಿ ಅಮ್ಮ. ಅಯ್ಯ ಅವಳ್ದಿದ್ದೆ ಭಯವಾಗೋನುವೆ. ಮಾಡ್ರಮ್ಮೋ ಕೆಲ್ಸನ. ಜಯಮ್ಮ, ಓಯ್ ಜಯಮ್ಮ. ಗೌಡ್ರೆ ಉಗಿಸ್ಕೊಂಡ್ಲಿ ಸುಮ್ಕಿರು. ಜಯಮ್ಮ, ನೀನ್ ಬರೀ ಮಾತುಕತೆ ಆಯ್ತು, ನೀನೇನು ಬಗ್ಬಿಟ್ಟು ಕೆಲಸ ಮಾಡಕ್ಕಿಲ್ಲ. ಆಮೇಲೆ ಸಂಜೆ ಆದ ತಕ್ಷಣ ಎಲ್ಲರ ತರ ಏನೇ ಬಂದ್ಬಿಡ್ತೀಯ, ಕೂಲಿ ಕೊಡಿ ಕೂಲಿ ಕೊಡಿ ಅಂತ ಹೇಳ್ಬಿಟ್ಟು. ನೀನಂತೂ ಮೈ ಬಗ್ಸ್ಬಿಟ್ಟು ಮಾತ್ರ ಕೆಲಸ ಮಾಡ್ಬೇಡ, ಬರೀ ಮಾತಾಡ್ಕೊಂಡು ನಿಂತ್ಕೊಬಿಡು. ಆಗಿಂದ ನೋಡ್ತಾ ಇವ್ನಿ, ಬರೀ ಮಾತಾಡೋದೇನಿ ಆಯ್ತು. ಇಲ್ಲ ಗೌಡ್ರೆ, ಇಲ್ಲ ಇಲ್ಲ ಇಲ್ಲ, ಮಾಡ್ತೀನಿ ಮಾಡ್ತೀನಿ, ನಾನು ಮಾಡ್ತೀನಿ. ಯಪ್ಪ ಗೌಡ್ರು ಹೆಂಗ್ ಸಾಯ್ತಾನೋ, 5 ನಿಮಿಷ ನಿಂತ್ಕೊಳಕಿಲ್ಲ ಕಣಮ್ಮ. ನೀನ್ 5 ನಿಮಿಷ ನಿಂತ್ಕೊಂಡಿದ್ದೆ ಸುಮ್ಕಿರೆ. ಅಕ್ಕ ಜಯಕ ಪದಕ ಎಲ್ಲ ಮುಗಿಸ್ಬಿಟ್ಟು ಆ ಕಡೆ ಬರಕ, ಇದೇನೆಲ್ಲ ಮುಗಿತಾ ಬಂತಲ್ಲ, ಆ ಕಡೆ ಬಂದ್ಬಿಡಿ. ಹಾ ಆಯ್ತು ಹೇಳ್ರಿ ಗೌಡ್ರೆ. ನೋಡಿ ಇದೊಂದು ಮುಗಿದ್ಬಿಟ್ರೆ ಆಯ್ತದ ಕಣಕ್ಕ, ಇದೊಂದೇ ಒಂದ್ ಇರೋದು, ಇಷ್ಟು ಮುಗಿಸ್ಬಿಟ್ರೆ ಇನ್ನು ಅಷ್ಟೇ. ಇನ್ಯ ಮಧ್ಯಾಹ್ನಕ್ಕೆ ನೀ ಮುಗ್ಯಂಗೈತೆ ಏನೋ ಕಣಮ್ಮಿ. ಜಯಕ ಇದನ್ನೆಲ್ಲ ಮುಗಿಸ್ಬಿಟ್ಟು ಇದೊಂಚೂರು ಉಣ್ಣಕ್ ಬಂದ್ಬಿಡಿ ಹಂಗೇನೇನಿಯ. ಹ್ಞೂ ಆಯ್ತು ಗೌಡ್ರೆ, ಬರ್ತೀವಿ. ಲೇ ಸರಜಿ, ಗೌಡ್ರು ಆ ಸುಶೀಲಕ್ಕನ್ ಮಾಡಿಕೊಂಡವನಂತೆ ನಿಜನೇ? ಜಯಮ್ಮ ನಿನಗಂತೂ ಬಾಯಿಗೆ ಲಗಾಮೇ ಇಲ್ಲ. ಆ ಗೌಡ ಏನನ್ನ ಕೇಳಿಸ್ಕೊಂಡ ಅಂದ್ರೆ ಇರ ನಾಲ್ಕು ಕೂದನ್ವೇ ತರದಾಕ್ಬಿಡ್ತಾನ ಅಷ್ಟೇ. ನೀ ಯಾಕ್ಲೇ ಬೇಕು ನಿಂಗೆ, ಯಾಕೆ ಬೇಕು ಹೇಳು ನೋಡು. ಕೂಲಿಗೆ ಬಂದಿದೀವ, ಕೂಲಿ ಮಾಡ್ಕತೀವಿ, ಹೋಯ್ತೀವ ಅಷ್ಟೇ. ಅವ್ರ ಹೊಲ್ದಾಗ ಬಂದ್ಬಿಟ್ಟು ಅವ್ರ ಬಗ್ಗೆ ಏನೇ ಮಾತಾಡಕ್ಕಾಯ್ತದೇನಿ? ಅಯ್ಯೋ ಇರೋದು ನೀವು ಹೇಳ್ದೆ, ಊರಲ್ಲೆಲ್ಲ ಹಂಗೆ ನೀವು ಅಂತವ್ರಲ್ಲ, ಅದಕ್ಕೆ ನೀ ಹೇಳ್ದೆ ಅಷ್ಟೇ ನೀಯ. ಏನೇ ಶಾಂತಕ್ಕನ ಮಗಳಿಗೆ ಹೆಣ್ಮಗ ಆಯ್ತಂತೆ? ಹ್ಞೂ ಕಣಕ್ಕ, ಹೆಣ್ಮಗ ನಿನಿಯ. ಪಾಪ ಮೊದಲನೇದು ಹೆಣ್ಮಗ ನಿನಿಯ, ಈಗ್ಲದು ಹೆಣ್ಮಗ ನಿನಿಯ. ಅದಕ್ಕೆ ಏನೋ ಅವ್ರ ಅತ್ತೆ ಬೈಕೊಂಡ್ ಕುಂತಿದ್ಲು, ಎಲ್ಲ ಹೆಣ್ಮಕ್ಳು ಹೆಣ್ಮಕ್ಳು ಎತ್ತೆತ್ತಿ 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 ಕೊಡ್ತಾಳೆ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಬೈಕತ್ತಿದ್ಲು. ಏನ್ ಮಾಡಕ್ಕಾಯ್ತದ ಕಣಕ್ಕ, ಈಗಿನ ಕಾಲದಾಗ ಮಕ್ಳಾಗದೇ ನಿನಿಯ ದೊಡ್ಡ ವಿಷಯ ಅಂತಂದ್ರ ಹೆಣ್ಮಕ್ಳು ಗಂಡು ಮಕ್ಳು ಅಂತ ಬೇರೆ ಬೇರೆ ಮಾಡಕ್ಕಾಯ್ತದ ನೀನೇ ಹೇಳು. ಅಯ್ಯೋ ನನ್ನ ಸೊಸೆಗೊಂದು ಹೋಗೋಣ ಆಗ್ಬಿಟ್ಟಿದ್ರೆ ಹೆಂಗ್ ಗೊತ್ತಾಗೆ ಸೊರೋಗೋದು. ಅದು ಇಲ್ಲ ಎಂಥದ್ದು ಇಲ್ಲ. ಒಂದನ ಆಗಿದ್ದಿದ್ರೆ ಹೆಂಗ್ ಗೊತ್ತಾಗ ಮನ್ಸಿಗೆ ನೆಮ್ಮದಿ ಆಗೋದು ನೋಡು. ಹೆಣ್ಣು ಗಂಡು ಆಯಮ್ಮಂಗೆ ಹೆಣ್ಣು ಅಂತ ಬೇರೆ ಭೇದ ಭಾವ ಮಾಡ್ಕೊಂಡು ಕುಂತ್ಕೊಂಡ್ರದ್ ನೋಡು. ಜಯಕ ಗೌಡ್ರು ಆ ಸುಶೀಲನ್ ಮಾಡಿಕೊಂಡವನಂತೆ. ಲೇ ಜಯಮ್ಮ, ಬಾಯಿ ಬಸಿ ಬೀಗ ಹಾಕೆ, ನಿಂಗೆ ಏನಾರ ಗೊತ್ತಾಯ್ತದೇನಿ? ಅವಾಗ ಏನ್ ಕಿವಿಗ್ ಬಿಟ್ಟು ಅಂದ್ರೆ ರುಬ್ಬ ಹಾಕ್ಬಿಡ್ತಾನೆ. ನಿಂಗೆ ಅದ್ ಯಾಕೆ ಬುದ್ಧಿ ಬರಕಿಲ್ವೋ ಏನನ ಕಾಣೆ ಕಣಮ್ಮ. ಏ ಮಾತಾಡ್ಕತಾವ್ರ ಎಲ್ರೂ, ಅದಕ್ಕೆ ನೀ ನಿಂಗೆ ಹೇಳ್ದೆ ಅಷ್ಟೇ ನಿನಿಯ. ನೀನ್ ಸುಮ್ಕೆ ಹೋಗಿ ಕ್ಯಾಮೆ ಮಾಡೋಗು, ಅವ್ರು ಅಲ್ದಾಗ ಬಂದು ಹಂಗೆಲ್ಲ ಮಾತಾಡಕ್ ಹೋಗ್ಬೇಡ ನೀನು. ಎಲ್ಲ ಅವ್ರ ಆಳುಗಳೇ ಇರೋದು, ಕೇಳಿಸ್ಕೊಂಡು ಪಿನ್ನಿಕ್ಕೊರೆ ನೀ ಶಾನೆ. ನಿಂಗೆ ಯಾಕ್ಲೇ ಬೇಕು ದೊಡ್ಡ ವಿಷಯ? ಅಯ್ಯ ಇರೋದು ನೀವು ಹೇಳ್ಬಮ್ಮ, ಏ ನಂಬಿಸಿ ಏನು ಹೇಳಕ್ಕಿಲ್ವೇ? ಏನಂತ ಜಯಕ್ಕ?
ಅಯ್ಯೋ, ಅದೇ ಗೌಡಂದು ಸುಶೀಲಂದು ಹೇಳ್ತಾವಳೆ, ನಮ್ಗೆ ಯಾಕೆ ಕಮ್ಮಿ ಬೇಕು? ಹಾ, ಎಲ್ಲ ಅವ್ರ ಆಳುಗಳೇ ನಿನಗೆ ಇರೋದು. ಕೇಳಿಸ್ಕೊಂಡ್ರೆ ಆಮೇಕಿಂದ ನಮ್ಮ ತಲೆ ಮೇಲೆ ಬರಕ್ಕಿಲ್ವೇ? ಜಯಮ್ಮ, ಸುಮ್ ಕೆಲಸ ಮಾಡಿ ನೀನು ಸುಮ್ಕೆ ನೀನಿಯ ದೇವರಣೆ ಮುಗಿಸ್ಕಂತಿ ಅಷ್ಟೇ ನೀನಿಯ. ಇದೊಂದಿಷ್ಟು ಮುಗಿಸ್ಬಿಟ್ಟು ಹೊರಡಣ. ಹಾ, ತಿರ್ಗಾ ಆಮೇಕಿಂದ ಇದು ಇಲ್ಲೇ ನೀ ಕುಂತ್ಕೋಬೇಕಾಯ್ತದೆ. ನಡಿ ನಡಿ, ಬಿರ್ಬಿರ್ ನಿನ್ ಸಾಲ ಹಿಡ್ಕೊಂಡು ನಡಿ, ಮುಗಿಸ್ ನಡಿ. ಏ, ನಾನೇನ್ ತಡ ಮಾಡಕ್ಕಿಲ್ಲ, ಪಟ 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 ಅಂತ ಹೇಳ್ಬಿಟ್ಟು ಮುಗಿಸ್ಬಿಡ್ತೀನಿ. ಈ ಜಯಮ್ಮಂಗೆ ತಲೆನೇ ಇಲ್ಲ, ಎಲ್ಲಿ ಏನ್ ಮಾತಾಡ್ಬೇಕು ಅಂತ ಹೇಳ್ಬಿಟ್ಟು. ಅವಳಿಗೆ ಎಷ್ಟು ಮೆಟ್ನಾಗ ಹಾಕಿದ್ರು ಬುದ್ಧಿ ಬರಕಿಲ್ಲ ಬಿಡು. ಯಪ್ಪ ಪದ್ದಿ, ಸೊಂಟೆಲ್ಲ ಹಿಡ್ಕೊಬಿಡುತ್ತೆ ನನಗಂತೂ. ಶಿವನೇ, ಹೊಟ್ಟೆ ಬೇರೆ ಹೊಸಿತೈತೆ. ಬಿರ್ಬಿರ್ನ ಮುಗ್ಸು, ಹೋಗಿ ಉಂಡ್ಬಿಟ್ಟು ಒಸಿ ಸುಧಾರಿಸ್ಕೊಂಡು ಆಮೇಕಿಂದ ಉಳ್ದಿರೋ ಕೆಲಸ ಮಾಡ್ಕೊಳ್ಳನಿ. ಏನೋ 3 ಗಂಟೆಗೆ ಏನೇ ಕಳಿಸ್ತೀನಿ ಅಂತ ಹೇಳ್ತಿದ್ದ ಗೌಡ್ರತ. 3 ಗಂಟೆಗೆ ಏನೇ ಕಳಿಸ್ಬಿಟ್ರೆ ಅತ್ ಮಂತಾಗ ಹೋಗಿ ಸುಧಾರಿಸ್ಕೋಬೋದು ನೋಡು. ಹ್ಞೂ ಕಣಕ್ಕ, ಸುಧಾರಿಸ್ಕೋಬೋದು ಹೋಗಿ. ಲೇ, ನಾನ್ ಮುಗಿಸ್ಕೊಂಡು ಹೋಯ್ತೀನಿ, ನೀನಂತೂ ಎಲ್ಲ ನಿಂದು ಸೇರ್ ನಾನೇ ಮುಗ್ಸಂಗ್ ಗೊತ್ತಿಗೆ ತಕೊಬತ್ತೀಯ ನೀನಂತೂ. ನಿಂಗೇನು ಹೊಟ್ಟೆ ಕರಕರ ಅಂತಿಲ್ವೇನು? ತಿನ್ಬಾರ್ದೇನು? ಒಸಿ ಮುಗಿಸ್ಬಿಟ್ಟು ಹೋದ್ರೆ ಸಮಾಧಾನ ಆಯ್ತದೆ. ಹಾ, ಸರ್ ಸರ್ ನಾ ಮುಗಿಸ್ಬಿಡು. ಪದ್ದಿ, ಈ ಕಡೆನೇ ಬರ್ರಿ. ಹ್ಞೂ, ಈ ಕಡೆಗೆ ಬರ್ರಿ. ಅಕ್ಕ, ಊಟ ಮಾಡ್ರಿ, ಅನ್ನ ಇಕ್ಕಿಸ್ಕೊಳ್ಳಿ ಮುದ್ದೆ ಆದ್ಮೇಲೆ. ಹಾ, ಸರಿನೇ? ಓ, ಆಯ್ತು ಹೇಳಿ, ಇಕ್ಕಿಸ್ಕೊತೀವಿ. ಜಯಕ, ನೀನ್ ಏನೇ ಹೇಳು, ಗೌಡ್ರು 420 ಇರ್ಬೋದೇನೋ, ಆದ್ರೆ ಗೌಡ್ರ ಹೆಂಡತಿ ಮಾತ್ರ ಬಹಳ ಒಳ್ಳೆಯವಳು ನೋಡು ಅಲ್ವೇ? ಏನ್ ಬೇಕು ಎಲ್ಲ ನೋಡ್ಕತಾಳೆ, ಮಾಡ್ಕತಾಳೆ. ಕೂಲಿಯರ್ನಷ್ಟು ಎಷ್ಟು ಸಂದಾಗ್ ನೋಡ್ಕತಾಳೆ ಗೊತ್ತೇನು? ಹ್ಞೂ, ಭಾಳ ಒಳ್ಳೇಳು ಬಿಡು. ಹ್ಞೂ, ಭಾಳ ಒಳ್ಳೇಳು. ಪದೇ ಹೋಗಿದ್ದೆ ನಿನ್ ನೆಂಟ್ರು ಕರಿಯಕ್ಕೆ, ಹೋಯ್ತೀನಿ ಅಂತ ಹೇಳ್ತಿದ್ದೆ ಮಾರಮ್ಮನ ಹಬ್ಬಕ್ಕೆ. ಹ್ಞೂ ಕಣಕ್ಕ, ಹ್ಞೂ, ಮೊನ್ನೆ ನೀವು ಹೋಗ್ಬಿಟ್ಟು ಬಂದೆ, ಕರ್ಕೊಟ್ಟು ಬಂದೀವ್ನಿ. ನೋಡೋಣ, ಅದು ಯಾರು ಬರ್ತಾರೋ ಯಾರು ಬಿಡ್ತಾರೋ. ಮುಂದಾಗ್ ಬಂದಂತೂ ಯಾರು ಏನು ಮಾಡಕ್ಕಿಲ್ಲ ಕಣಕ್ಕ, ನಾವೇ ಮಾಡ್ಬೇಕು. ಮುಂದಾಗ್ ಬಂದು ಮಾತ್ರ ಯಾರು ಮಾಡಕ್ಕಿಲ್ಲ. ಮಾಡಿದ್ಮೇಲೆ ತಿನ್ನಕ್ ಮಾತ್ರ ಬರ್ತಾರ ನೋಡು. ಓಸಿ ಮುಂಚೆ ಬರ್ಬೇಕು ಅನ್ನೋ ಪ್ರಜ್ಞೆನೇ ಇರಕ್ಕಿಲ್ಲ ನೋಡಕ್ಕ. ಓಕೆ,
ನಾನು ಹೇಳ್ಬಿಟ್ಟಿದ್ದೀನಿ, ಅಯ್ಯೋ ನೀವು ಮುಂದಾಗಿ ಬಂದ್ರೆ ನೀವು ಬಂದ್ಮೇಲೆ ನೀವು ಶುರು ಮಾಡೋದು ನಾನಂತೂ. ನೀವು ಬರೋ ಗಂಟೆ ಶುರು ಮಾಡಕ್ಕಿಲ್ಲ ಕಣಕ್ಕಂತಾನೆ ಹೇಳ್ಬಿಟ್ಟಿದ್ದೀನಿ ನಾನಂತೂ.
ಒಳ್ಳೆ ಕೆಲಸ ಮಾಡಿದ್ಯಾ ಹೇಳು. ನನ್ನ ತವ್ರ ಮನೆ ಕಡೆ ಬಂದ್ಬಿಡ್ತಾರೆ, ಅದೇ ನನ್ನ ನಾದ್ನಿಗಳು ಅವ್ರು ಇವ್ರು ಮಾತ್ರ ಬರಕ್ಕಿಲ್ಲ. ಬಂದು ತುಂಬ್ಕೊಂಡೋಗಾರ ಅಷ್ಟೇ ನಿನಿಯ, ಯಾರು ಏನ್ ಬಂದ್ ಮಾಡಕ್ಕಿಲ್ಲ ಹಬ್ಬಕ್ಕೆ. ಮತ್ತಕ್ಕ ನೀವೇನು ಮರಿ ಹೊಡಿಯದ ಏನು ತೋರಿಸ್ಬಿಟ್ರೆ ನಾಗ್ಲೇನಿಯ? ಸರೋಜಿ ನೋಡು, ಎರಡು ಮರಿ ಯಾರೇ ತೋರಿಸ್ಬಿಟ್ಟು ಮಾಡಿಕೊಬಿಟ್ಟವಳು ಮನೆಗೆ ನಿನಿಯ. ನಾವೇನಿಯ ಇನ್ನನುವೆ. ಏ, ನಾನು ಗಂಡಂಗೆ ಹೇಳಿದೀನಿ ಮರಿ ತಕೊಬತ್ತೀನಿ ಅಂತ ಹೇಳವ್ರೆ, ಇನ್ನು ತಂದಿಲ್ಲ. ಹಾ, ತರಬೇಕು. ಇವರೆಲ್ಲ ಊರೆಲ್ಲ ತಂದ್ಮೇಲೆ ನೀ ನನ್ನ ಗಂಡ ತರೋದು ಕೊನೆಗೆ ನಿನಿಯ.
ಮುದ್ದೆ ಸೊಪ್ಪು ಸಾರು ಮಾತ್ರ ಭಾಳ ಸಂದಕೈತಿ. ಇನ್ನೊಂದು ಮುದ್ದೆ ತಿನ್ಬೇಕು ಅಂತ ಅನ್ನಿಸ್ತೈತಿ.
ಮೊದ್ಲು ತೆಟ್ಟೆಗಿರೋದು ಖಾಲಿ ಮಾಡ, ಆಮೇಲೆ ಇಕ್ಕುಸ್ಕ. ಬೋಲ್ದೂರ ಆಸೆ ಕಣ್ಲೆ ನಿನ್ಗಂತೂ. ಆ ಜಯಮ್ಮ, ಶಾನೆ ಮಾತಾಡಕ್ ಹೋಗ್ಬೇಡ ನೀನು. ಆ ಗೌಡ್ರ ಬಗ್ಗೆ, ಅವ್ರ ಬಗ್ಗೆ, ಇವ್ರ ಬಗ್ಗೆ ನಮ್ಗೆ ಯಾಕೆ ಬೇಕು ಹೇಳು, ಏನಂತೀಯ ಪದ್ದಿ? ಹ್ಞೂ ಹೇಳಕ್ಕ, ನಮ್ಗೆ ಯಾಕೆ ಬೇಕಕ್ಕ ಸುಮ್ಕೆ ನೀನಿಯ? ಹಾಂ, ಪಾಪ. ಆಮೇಲೆ ಏನು ಗೌಡ್ರ ಹೆಂಡ್ತಿ ಗೊತ್ತಾದ್ರೆ ಏನು ವಿಷಯ ಸುಮ್ಮನೆ ಬಿಡ್ತಾಳೇನು? ಆಮೇಲೆ ಗೌಡ್ರು ಗೊತ್ತಾಗಿ ಅಪ್ಪ ನಮ್ಮ ಮೇಲೆ ನೀ ಜಗಳ ಕಿತ್ತು ಬಿಡ್ತಾರೆ. ನಮ್ಗೆ ಯಾಕೆ ಬೇಕು? ಹ್ಞೂ, ಬಡವ ನೀನು ಮಡಗ್ದಂಗಿರು ಅಂತ ಹೇಳ್ಬಿಟ್ಟು ಸುಮ್ಮನೆ ಇದ್ಬಿಡ್ಬೇಕು. ತಿನ್ನಕ ಸರ್ನ ಹೋಗಿ ಇನ್ನೊಂದು ಚೂರು ಐತಲ್ಲ ಕೆಲಸ, ಅದನ್ನ ಮುಗಿಸ್ಬಿಟ್ಟು ಮನೆ ಕಡೆಗೆ ಹೋಗೋಣ. 3 ಗಂಟೆ ಮುಗ್ದೋಯ್ತದಂತೆ, ಇನ್ನೊಂದು ಗಂಟೆ ಕೆಲಸ ಅಷ್ಟೇ ನಿನಿಯ.
ಸೊಳ್ ಸೊಳ್ಳಿರೋದಕ್ಕೆ ಒಂಥರ ಮಾಡಕ್ಕೆ ಜಡ ಮೈಯಿ.
ಓ, ಬಿಸಿಲಿದ್ರು ಇನ್ನೊಂಥರ ಅನ್ನಿಸ್ತದೆ, ಬಿಸಿಲಿಲ್ದಿದ್ರೆ ಇನ್ನೊಂಥರ ಅನ್ನಿಸ್ತದೆ ಬಾ ನಮಗೆ. ಅದು ನಿಜನೇ ನಿಯ. ಏನ್ರಪ್ಪ, ಎಲ್ರಿಗೂ ವಿಡಿಯೋ ಇಷ್ಟ ಆಯ್ತಾ? ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಂಗೇನೆ ಇನ್ನು ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ರಪ್ಪ.